ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ವೃತ್ತತಸ್ತ್ವವಿಹೀನಾನಿ ಕುಲಾನ್ಯಲ್ಪಧನಾನ್ಯಪಿ ಕುಲಸಂಖ್ಯಾಂ ನ ಗಚ್ಚಂತಿ ಕರ್ಷಂತಿ ಚ ಮಹದ್ಯಶಃ. ವೃತ್ತದಿಂದ, ವೃತ್ತ ಅಂದರೆ ಶೀಲ ನಡೆ, ಅದು ಶುದ್ಧವಾಗಿದ್ದರೆ ಅವನಿಗೆ ಹೇಳಿಕೊಳ್ಳುವ ದೊಡ್ಡ ಕುಲ ಇಲ್ಲದೆ ಇದ್ದರೂ, ದುಡ್ಡು ಅತ್ಯಂತ ಕಮ್ಮಿ ಇದ್ದರೂ ಅವನ ಕುಲ ಅನ್ನೋದು ಗಣನೆಗೆ ಬರುತ್ತೆ, ಅವನ ಮನೆತನ ಅಂತನ್ನೋದು ಲೆಕ್ಕಕ್ಕೆ ಸಿಗತ್ತೆ ಮತ್ತು ವಿಶೇಷವಾದ ಕೀರ್ತಿಯನ್ನು, ಯಶಸ್ಸನ್ನು ಆ ವ್ಯಕ್ತಿ ಪಡ್ಕೊಳ್ತಾನೆ. ಪಡ್ಕೊಳ್ಳಿಕ್ಕೆ ಕಾರಣವಾದದ್ದು ಅವನ ವೃತ್ತ ಹೊರತು, ನಡೆ ಹೊರತು, ಅವನ ಕುಲವಾಗಲಿ ಶ್ರೀಮಂತಿಕೆ ಆಗಲಿ ಅಲ್ಲ. ಧನ ಎಷ್ಟು ಕಮ್ಮಿ ಇದ್ರೂ ಗುಣ ಅನ್ನುವುದು ಯಾವತ್ತೂ ಕೂಡ ಒಬ್ಬನ ಬದುಕನ್ನು ಎತ್ತರಕ್ಕೆ ಏರಿಸುತ್ತೆ. ಇದೆಲ್ಲ ತತ್ಕಾಲದಲ್ಲಿ ನಮಗೆ ಫಲ ನೀಡುವಂಥದ್ದಲ್ಲ. ಇವತ್ತು ಹೀಗಿದೆ ಅಂದ ತಕ್ಷಣ ನಾಳೆ ಅದಕ್ಕೆ ಸರಿಯಾದ ಫಲ ಸಿಗಬೇಕು ಅಂತಿಲ್ಲ. ಈಗ ಜಯದೇವ ಆಸ್ಪತ್ರೆಯ ನಿರ್ದೇಶಕರು ಮಂಜುನಾಥ್ ಅವರು ಎಷ್ಟೋ ವರ್ಷದಿಂದ ನಿರಂತರ ತಮ್ಮ ವೈದ್ಯಕೀಯ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅದರ ಫಲ ಅವರು ಹಿಂದೆ ಯಾವತ್ತೂ ಯೋಚನೆ ಮಾಡಿ ನಾನು ಮುಂದೆ ರಾಜಕೀಯಕ್ಕೆ ಬರ್ತೇನೆ, ಅದಕ್ಕೋಸ್ಕರ ನಾನು ಆಪರೇಷನ್ ಮಾಡ್ತೇನೆ ಅಂತ ಮಾಡಿದವರೇ ಅಲ್ಲ. ಅವರು ಆಪರೇಷನ್ ಮಾಡ್ತಾ ಇದ್ದದ್ದು ತಮಗದೊಂದು ಖುಷಿ. ಅದರ ಫಲ ಈಗ ಒಂದು 40 ವರ್ಷ ಆದ್ಮೇಲೆ ಕಾಣಿಸ್ತಿದೆ. ಅಂದರೆ ಯಾವತ್ತೂ ಕೂಡ ಒಳ್ಳೆಯ ನಡತೆ ಅಂತ ಅನ್ನೋದು ಯಾವುದೋ ಕೆಲವು ದಿವಸಗಳಲ್ಲಿ ಅವರನ್ನು ಅಣಗಿಸಿದ್ದಿರ್ಬೋದು, ತಮಾಷೆ ಮಾಡಿರ್ಬೋದು, ಏನೂ ಇರ್ಬೋದು. ಆದರೆ ಅವತ್ತು ತೆಗೆದುಕೊಂಡ ಅನೇಕ ಥರದ ನಿರ್ಧಾರ ಅದು ಇವತ್ತಿಗೆ ಫಲ ಕೊಡುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ವೃತ್ತಂ ಯತ್ನೇನ ಸಂರಕ್ಷೇತ್. ವೃತ್ತಂ ನಡೆಯನ್ನು ಯತ್ನೇನ ಪ್ರಯತ್ನಪೂರ್ವಕವಾಗಿ ಸಂರಕ್ಷೇತ್, ಚೆನ್ನಾಗಿ ರಕ್ಷಿಸಿಕೊಳ್ಳಬೇಕು. ಯಾಕೆಂದ್ರೆ ವಿತ್ತಂ ಯಾತಿ ನಯಾತಿ ಚ, ವಿತ್ತ ಸಂಪತ್ತು ಬರುತ್ತೆ ಹೋಗುತ್ತೆ, ಅದಕ್ಕೇನು ನಿಶ್ಚಯವಾದ ಬುದ್ಧಿ, ನಿಶ್ಚಯವಾದ ಸ್ಥಿತಿ ಇಲ್ಲ.
ಒಂದು ವೇಳೆ ದುಡ್ಡಿನಿಂದ ಒಬ್ಬ ಬಡವನಾದರೂ ಕೂಡ ಅವನು ಮತ್ತೆ ನಾಳೆ ಬೆಳಿಲಿಕ್ಕೆ ಅವಕಾಶ ಇದೆ, ದುಡ್ಡು ನಾಳೆ ಮತ್ತೆ ಬರ್ಬೋದು. ಆದರೆ ಗುಣ ಅನ್ನೋದು ನಾಶವಾಗಿ ಹೋಯಿತು, ಕ್ಯಾರೆಕ್ಟರ್ ಅನ್ನೋದು ಅಕಸ್ಮಾತು ಕೈ ತಪ್ಪಿ ಹೋಯಿತು ಅಂದರೆ ಮತ್ತೆ ದುಡ್ಡಿದ್ದಾಗ ಮರ್ಯಾದೆ ಕೊಡುವುದಕ್ಕೂ ಒಬ್ಬ ವ್ಯಕ್ತಿ ಸಹಜವಾಗಿ ಅವನ ಹತ್ರ ಎಲ್ಲರೂ ಗೌರವದಿಂದ ನಡ್ಕೊಳ್ಳೋದಕ್ಕೂ ವ್ಯತ್ಯಾಸ ಇದೆ. ದುಡ್ಡಿದ್ದವನ ಹತ್ರ ದುಡ್ಡಿರೋ ತನಕ ಮಾತ್ರ ಗೌರವ, ಅಧಿಕಾರ ಇದ್ದವನ ಹತ್ರ ಅಧಿಕಾರ ಇರುವ ತನಕ ಮಾತ್ರ ಗೌರವ. ಅಧಿಕಾರ ಹೋಯ್ತು, ದುಡ್ಡು ಹೋಯ್ತು ಅಂದರೆ ಆಮೇಲೆ ಕಾಲ ಕಸಕ್ಕಿಂತ ಕಡಿಮೆ ಮಾಡ್ತಾರೆ. ನಮ್ಮ ಹತ್ರ ಏನಿಲ್ಲ ಅಂದ್ರೂ ನಮಗೊಂದು ಮರ್ಯಾದೆ ಸಿಗುವಂಥದ್ದಿದೆಯಲ್ಲ, ಅದು ನಿಜವಾದ ವೃತ್ತ, ಅದು ನಿಜವಾದ ಶೀಲ. ಆ ರೀತಿ ವೃತ್ತತಸ್ತು ಹತೋ ಹತಃ. If character is lost, everything is lost. ಸಂಪತ್ತು ಆದರೂ ಹೋದರೆ ಮತ್ತೆ ಬರುತ್ತೆ, ಆರೋಗ್ಯ ಹೋದರೂ ಮತ್ತೆ ಪಡಿಬಹುದು, ಅದು ಮೊದಲಿನ ಹಾಗಾಗಲ್ಲ. ಹಲ್ಲು ಹುಳುಕಾಗಿ ಹೋಯ್ತು ಅಂತೇಳಿ ಬೇರೆ ಹಲ್ಲಿಟ್ಟರೆ ಮೊದಲಿನ ಹಲ್ಲಿನಷ್ಟು ಗಟ್ಟಿ ಅಲ್ಲ ಅದು. ನೀವು ಅದೆಲ್ಲ ತಿನ್ನಬಾರ್ದು, ಇದೆಲ್ಲ ತಿನ್ನಬಾರ್ದು ಅಂತ ಹೇಳ್ತಾರೆ ಆಮೇಲೆ ಡಾಕ್ಟ್ರ್. ನಾವು ಕೊಟ್ಟದ್ದನ್ನು ಮಾತ್ರ ಸುಮ್ಮನೆ ಚೀಪಿ ಮಲ್ಕೋಬೇಕು ಅಂತ. ಅದರಲ್ಲಿ ನಾವು ಈ ಕಬ್ಬಿನ ಜಲ್ಲೆಯನ್ನೆಲ್ಲ ಸಿಗದು ಎಳೆದು ಕಚ್ಚಿ ತಿನ್ನುವುದು ಅಂತೇನಿದೆ ಅದೆಲ್ಲ ಆಮೇಲೆ ಕನಸಷ್ಟೆ. ಸಹಜವಾದ ಹಲ್ಲಿದ್ರೆ ಮಾತ್ರ ಅಂತ ಸಿಹಿಯನ್ನು ಸುಲಭವಾಗಿ ಅನುಭವಿಸ್ಲಿಕ್ಕೆ ಸಾಧ್ಯ. ಹೇಗೋ ಹಾಗೆ ಇಲ್ಲೂ ಕೂಡ ಬೇರೆ ಯಾವುದೇ ಒಂದು ಸಂಪತ್ತಿನ ದೆಸೆಯಿಂದ, ಅಧಿಕಾರದ ದೆಸೆಯಿಂದ, ಯಾರೋ ಒಬ್ಬ ಗುರುಗಳ ಶಿಷ್ಯ ಅಂತ ಅಥವಾ ಯಾವುದೋ ಮನೆತನದವನು ಅಂತ, ಇದೆಲ್ಲ ಎಷ್ಟು ದಿವಸ ಅಂದರೆ ಅದು ಆ ನೆನಪು ಮಾಸುವ ತನಕ. ಇವನಿಂದಲೇ ಇವನನ್ನು ಗುರುತಿಸುವುದೇನಿದೆ ಇದು ಬಹಳ ಕಾಲ ಬಾಳುವಂಥದ್ದು. ಗೋಭಿ ಪಶುಭಿರಶ್ವೈಶ್ಚ ಕೃಷ್ಯಾಚ ಸುಮಹೃದಯ ಸುಸಮೃದ್ಧಯ ಕುಲಾನಿನ ಪ್ರರೋಹಂತಿ ಯಾನಿ ಹೀನಾನಿ ವೃತ್ತತಃ. ಒಬ್ಬನ ಮನೆಯಲ್ಲಿ ತುಂಬ ಹಸುಗಳಿವೆ. ಇದು ಹಿಂದಿನ ಕಾಲದ್ದು ಹೇಳ್ತಾ ಇದ್ದಾರೆ, ಈಗಿನ ಕಾಲದ್ದು ಜನಗಳಿಗೆ ಇನ್ನೂ ಎಚ್ಚರ ಇಲ್ಲ.
ಹಸಿರು.
ಹಸು ಇಲ್ಲ ಅಂದರೆ ಒಳ್ಳೆಯದು ಅಂತ ಅನ್ಕೋತಾರೆ. ಆ ಕಾಲದಲ್ಲೆಲ್ಲ ಹಸುಗಳು ತುಂಬ ಇದೆ ಅಂದರೆ ಆ ಮನೆಯಲ್ಲಿ ತುಂಬ ಗೌರವ. ಪಶು ರಕ್ಷಣೆ ಮಾಡುವ ವಿಷಯದಲ್ಲಿ ಹಸುವನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾನೆ ಅಂತಂದರೆ ಅವನಿಗೆ ಭಾರಿ ಮರ್ಯಾದೆ. ಮತ್ತು ಅವನು ಊರಿನಲ್ಲಿ ಶ್ರೀಮಂತ ಅಂತ ಲೆಕ್ಕ. ಎಷ್ಟು ಜಾಸ್ತಿ ಹಸು ಇದೆಯೋ ಅಷ್ಟು ಶ್ರೀಮಂತ, ಗೋಧನ ಅಂತ ಕರೆಯುವುದು ಆವಾಗ. ಉಳಿದದ್ದು ಧನ ಅನ್ನೋದಕ್ಕಿಂತ ಒಂದು ಪ್ರೆಸ್ಟೇಜ್. ಆನೆ ಮತ್ತೆ ಕುದುರೆ ಅದು ಇದ್ರೆ ಅದು ಅವನಲ್ಲಿ ಒಂದು ವೇಳೆ ಅವನು ಬೇಟೆ ಮಾಡುವವನು ಅಥವಾ ಯುದ್ಧಕ್ಕೆ ಸಿದ್ಧತೆ ನಡೆಸುವವನು ಅಂತಾದರೆ ಅವನಿಗದರ ಉಪಯೋಗ ಇದೆ. ಸಾಮಾನ್ಯ ಒಬ್ಬ ವ್ಯಕ್ತಿ ಅವನ ಮನೆಯಲ್ಲಿ ಆನೆ ಕುದುರೆ ಇಟ್ಟು ಏನು ಮಾಡೋದು ಅವನು? ಇವತ್ತಿಗೂ ಕೇರಳದಲ್ಲಿ ಆನೆ ಇರುವವರೆಲ್ಲರೂ ಆನೆಯನ್ನು ಪೂಜೆ ಮಾಡದವರು ಅಥವಾ ಕುದುರೆಯನ್ನು ಪೂಜೆ ಮಾಡದವರು, ಕೊಲ್ಲುವವರು.
ಆನೆ ಇರೋದು.
ಆದರೆ ಅವರು ಅದನ್ನು ಯಾಕೆ ಇಟ್ಕೊಂಡಿದ್ದಾರೆ ಅಂದರೆ ದೇವಸ್ಥಾನದಲ್ಲಿ ಉತ್ಸವಕ್ಕೆ ಬಾಡಿಗೆಗೆ ಬೇಕಾಗುತ್ತೆ, ಅದಕ್ಕೋಸ್ಕರ ಕೋಟಿಗಟ್ಟಲೆ ದುಡಿತಾರೆ ಅದರಿಂದ. ಅವ್ರು ಯಾರೂ ಕೂಡ ದೇವಿ ದೇವತೆಯರನ್ನು ಒಪ್ಪುವರಲ್ಲ, ಎಲ್ಲ ಅನ್ಯಮತೀಯರೇ.
ಆದರೂ ಅದನ್ನು ಸಾಕುವ ಉದ್ದೇಶ ಏನಂದರೆ ಮೆರವಣಿಗೆಗೆ ಅದನ್ನು ಉಪಯೋಗಿಸ್ತಾರೆ. ಮೆರವಣಿಗೆಗೆ ಹಾಕುವಾಗ ಅದು ತುಂಬ ಬೆಲೆ ಬಾಳುತ್ತೆ. ಏನಿಲ್ಲ, ಗಂಟೆಗೆ 2 ಲಕ್ಷ 3 ಲಕ್ಷ ಇರುತ್ತೆ. ನಾನು ಬಹುಶಃ ಕಮ್ಮಿ ಹೇಳಿದರೂ ಹೇಳಿದ್ದೇನೆ, ಗೊತ್ತಿಲ್ಲ. ಹಾಗೆ ಅವರಿಗೆ ಒಂದು ದಿವಸಕ್ಕೆ ಬಂತು ಅಂದರೆ ಆಯ್ತಲ್ಲ, ಅಷ್ಟು ಸಂಪಾದನೆ ಒಂದೇ ದಿವಸಕ್ಕಾಗೋಗುತ್ತೆ. ನೋಡ್ಕೊಳ್ಳಿಕ್ಕೆ ಕಷ್ಟ ಇದೆ, ಆದರೆ ಹೆಚ್ಚು ಕಮ್ಮಿ. ಆದರೆ ಓನರ್ಸ್ ಎಲ್ಲ ಇರುವುದು ಒಂದೆರಡಲ್ಲ, ಹತ್ತಾರು ಆನೆಗಳು, ನೂರಾರು ಕುದುರೆಗಳನ್ನು ಇಟ್ಟುಕೊಂಡಿರ್ತಾರೆ. ಆ ರೀತಿ ಯಾರು ಆನೆಗಳನ್ನು ಮನೆಯಲ್ಲಿ ಇಟ್ಕೊಂಡಿದ್ದಾನೋ ಅವನು ಸ್ವಲ್ಪ ಸಮಾಜದಲ್ಲಿ ಪ್ರತಿಷ್ಠಿತ ವ್ಯಕ್ತಿ ಅಂತ ಲೆಕ್ಕ. ಕುದುರೆಯನ್ನು, ಆನೆಯನ್ನು, ಆಮೇಲೆ ಹಸುಗಳನ್ನು, ಆಮೇಲೆ ಕೃಷ್ಯಾಚ ಸುಸಮೃದ್ಧಯ, ಕೃಷಿ, ಸುಸಮೃದ್ಧವಾದ ಕೃಷಿ. ಗದ್ದೆಯಲ್ಲಿ ತುಂಬ ಕೆಲಸ ಮಾಡ್ತಾರೆ, ಗದ್ದೆಯಲ್ಲಿ ತುಂಬ ಬೆಳೆ ತೆಗೆಯುವಂಥ ಕೆಲಸನೂ ಮಾಡ್ತಾರೆ. ಅಂದರೆ ಎತ್ತುಗಳಿವೆ, ಕೆಲಸನೂ ಆಗುತ್ತೆ. ಈಗ ಹಸು ಅಂದರೆ ಬರೀ ಹಸು ಮಾತ್ರ ಇರೋದಿಲ್ಲ, ಎತ್ತು ಇರುತ್ತೆ. ಎತ್ತಿನಿಂದ ಗದ್ದೆಯಲ್ಲಿ ಕೆಲಸಗಳು ನಡೀತವೆ, ಕೃಷಿ ಕಾರ್ಯಕ್ರಮ ಆಗುತ್ತೆ. ಇಷ್ಟಿದೆ ಅದರಿಂದ ಆಗೋದು ದೊಡ್ಡ ಕುಲ ಅಂದರೆ ಒಪ್ಪಲ್ಲ ಅಂತಾರೆ. ಇದಿಷ್ಟು ಸುಸಮೃದ್ಧವಾದ ಕೃಷಿ ಇದ್ದು, ಒಳ್ಳೆಯ ಮೈತುಂಬಿದ ಹಸು ಕುದುರೆಗಳು ಇದ್ದೂ ಕೂಡ ಕುಲಾನಿನ ಪ್ರರೋಹಂತಿ, ಆ ಕುಲವೇನು ದೊಡ್ಡದು ಅಂತ ಅನಿಸುವುದಿಲ್ಲ. ಯಾವುದು ಯಾವುದು ಯಾನಿ ಹೀನಾನಿ ವೃತ್ತತಃ, ಯಾವುದು ನಡೆಯಿಂದ ಅತ್ಯಂತ ಕೀಳಾದದ್ದು, ಯಾರಿಗೂ ಬೇರೆಯವರಿಗೆ ಗೌರವ ಕೊಡಲ್ಲ, ಅಥವಾ ಅದನ್ನು ಕೇವಲ ದುಡಿಮೆಗಾಗಿ ಮಾತ್ರ ಬಳಸ್ಕೊಳ್ಳೋದು ಹೊರತು ಅದರ ಮೇಲೆ ಪೂಜ್ಯ ಭಾವ ಇಲ್ಲ, ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಅದು ಉಳಿಬೇಕು ಬೆಳಿಬೇಕು ಅಂತ ಬೆಳೆಸುವುದಲ್ಲ. ನಮ್ಮನ್ನ ಅದು ಅಕಸ್ಮಾತು ಅದರಲ್ಲಿ ಲಾಭ ಇಲ್ಲ ಅಂದರೆ ನಾಳೆ ಕಸಾಯಿಖಾನೆಗೆ ಕೊಲ್ಲಿಸ್ಲಿಕ್ಕೆ ಕಳಿಸ್ತಾರೆ. ಹಾಗಲ್ಲದೆ ಅದೊಂದು ನಮ್ಮ ಮನೆಯ ಜೀವ ಸದಸ್ಯ ಅನ್ನುವ ರೀತಿ ಪ್ರೀತಿಸುವುದೇ ಮನುಷ್ಯತ್ವ. ಅದೇ ಇಲ್ಲ ಅಂದಮೇಲೆ ಉಳಿದ ಇಷ್ಟು ಸಂಪತ್ತಿ ಇದ್ದು ಕೂಡ ಅದು ನಿರರ್ಥಕ. ಹೇಳಲಿಕ್ಕೆ ದೊಡ್ಡ ಮನೆ, ಆನೆ ಇದೆ ಅಂದರೆ ಈಗಲೂ ಬಹಳ ಮಂದಿ ಮನೆಯಲ್ಲಿ ಆನೆ ಇದೆ ಅಂದರೆ ಅದೊಂದು ಊರಿನಲ್ಲಿ ಬಹಳ ಪ್ರತಿಷ್ಠಿತ ಮನೆ ಅಂತ ಲೆಕ್ಕ. ಹೊರಗಿನ ಸಮಾಜಕ್ಕೆ ಮಾತ್ರ, ಭಗವಂತನಿಗಾಗಲಿ ಭಕ್ತಿಗಾಗಲಿ ಸಾಧನೆಗಾಗಲಿ ಒಂದು ಪೈಸೆ ಅದರಿಂದ ಉಪಯೋಗ ಇಲ್ಲ ಅಂತಾರೆ. ಮಾನಃ ಕುಲೇ ವೈರಕೃತ್ ಕಶ್ಚಿದಸ್ತು ರಾಜ ಬದ್ಧೋ ಮಾ ಪರಾಸ್ತ್ರಾಪಹಾರಿ ಪರಸ್ವಾಪಹಾರಿ ಮಿತ್ರದ್ರೋಹಿ ನೈಕೃತಿಕೋ ಅನೃತೀವ ಪೂರ್ವಾಕ್ಷಿ ಉರ್ವಾಶೀವ ಪಿತೃದೇವತಾತಿಥಿಭ್ಯಃ. ನಮ್ಮ ಕುಲ ಇಂಥದ್ದಾಗುವುದು ಬೇಡ. ಮಾನಃ ಕುಲಃ, ನಮ್ಮ ಕುಲ ಹೀಗಾಗುವುದು ಬೇಡ. ಹೇಗೆ? ವೈರಕೃತ್, ಎಲ್ಲರನ್ನ ನೋಡಿದವರನ್ನೆಲ್ಲ ಅವ್ರು ಯಾರೋ ಹಿಂದಿನವರು, ಅವರ ಪರಂಪರೆಯವರು ಏನೋ ತೊಂದರೆ ಮಾಡಿರ್ತಾರೆ, ಅವ್ರ ಮನೆಯವರನ್ನು ಕಂಡ್ರೆ ಆಗಲ್ಲ. ಅವರ ಅಜ್ಜನ ಮುತ್ತಜ್ಜನೋ ಯಾರೋ ನಮ್ಮ ಮನೆಯ ಆಸ್ತಿಯನ್ನು ನುಂಗಿದಾರೋ ಏನೋ ಘಟನೆ ನಡೆದು ಅವರ ಪೂರ್ವದ ರಾಜರ ಕೈಯಿಂದ ಅವಮಾನ ಆಗಿದೆ. ಇವತ್ತಿಗೂ ಅವರನ್ನು ಕಂಡ್ರೆ ಅವರು ನೆಲಕ್ಕೆ ಹೆಜ್ಜೆ ಇಟ್ಟ ಜಾಗದಲ್ಲಿ ನಾನು ಓಡಾಡಲ್ಲ, ಏನು ಬೇಕಾದರೂ ಮಾಡಲಿ, ನಾನು ಅಲ್ಲಿ ಬರಲ್ಲ, ಅವ್ರು ಇರಲ್ಲ. ಅವನಿಗೆ ಲಾಭ ಅದರಿಂದ. ಈ ಪೆದ್ದನಿಗೆ ಅದು ಅರ್ಥ ಆಗಲ್ಲ. ವೈರಕೃತ್, ಸಣ್ಣ ಸಣ್ಣ ವಿಷಯವನ್ನೆಲ್ಲ ವೈರದ ದೃಷ್ಟಿಯಿಂದ ನಿರಾಕರಿಸುವಂತಹ ವ್ಯಕ್ತಿಯ ಮನೆತನ ನಮ್ಮದಾಗುದು ಬೇಡ. ಅಂದರೆ ಪಾಂಡವರನ್ನ ವೈರ ಮಾಡ್ತಾ ಇರುವಂಥದ್ದೇ ದುರ್ಯೋಧನನ ಒಂದು ದುಷ್ಪ್ರಜ್ಞೆ. ಅದನ್ನೇ ಎಚ್ಚರಿಸ್ತಾ ಇದ್ದಾನೆ. ಕಶ್ಚಿತ್ ಯಾರೊಬ್ಬನಾದರೂ ಆ ಮನೆಯಲ್ಲಿ ಹಾಗೆ ವೈರ ಕಾಣುವನಾಗಬಾರ್ದು. ಆಮೇಲೆ ಬದ್ಧ, ಇನ್ನೊಬ್ಬನ ಮಾತಿಗೆ ಕಿವಿ ಕೊಟ್ಟು ತಲೆ ಹಾಳು ಮಾಡಿಕೊಂಡು ಕಿವಿ ಹಿತ್ತಾಳೆ ಅಂತ ನಮ್ಮಲ್ಲೊಂದು ಮಾತಿದೆ, ಹಿತ್ತಾಳೆ ಕಿವಿ ಎಲ್ಲ ಸರಿ ಇದ್ದಾನೆ, ಕಿವಿ ಒಂದು ಹಿತ್ತಾಳೆ ಅಂತ ಬೇಗ ಕಿಲು ಬಿಡಿಯತ್ತೆ. ಬೇರೆಯವ್ರು ಹೇಳಿದ ಬೇಗ ತಲೆ ಒಳಗೆ ಹೋಗಿ ಅದೇ ಒಂದು ಗುಂಗಲ್ಲಿ ಎಲ್ಲರನ್ನು ಬೈಕೋತಾ ಇರ್ತಾನೆ. ಅಂಥವನಾಗೋದು ಬೇಡ ನಮ್ಮ ಮನೆಯಲ್ಲಿ ಯಾರೂ ಕೂಡ. ಇವನು ಹೀಗೆ ಅಲ್ವಾ ದುರ್ಯೋಧನ, ಆ ಕಡೆಯಿಂದ ಶಕುನಿ, ಕರ್ಣ, ದುಶಾಸನ ಹೇಳಿದ್ ಕೇಳಿಕೊಂಡು ಕಿವಿಯೆಲ್ಲ ಹಿತ್ತಾಳೆ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಪರಸ್ವಾಪಹಾರಿ, ಇನ್ನೊಬ್ಬರ ಸ್ವತ್ತನ್ನ ನಾನು ಏನು ಮಾಡಿದ್ರು ಒಂದು ಇಂಚು ಜಾಗ ಬಿಟ್ಕೊಡಲ್ಲ ಅಂತ ಕೂತಲ್ಲ ದುರ್ಯೋಧನ. ಹಾಗೆ ನಾವು ಯಾವತ್ತೂ ಕೂಡ ಇನ್ನೊಬ್ಬರ ಸ್ವತ್ತನ್ನು ಅಪಹಾರ ಮಾಡುವವರಾದರೆ ನಾವು ಆ ಮನೆಯಲ್ಲಿ ಒಂದು ಒಳ್ಳೆ ಕುಲ ಅಂತ ಅನ್ನಿಸಿಕೊಳ್ಳಿಕ್ಕೆ ಯೋಗ್ಯವಿಲ್ಲದ ಕೆಟ್ಟ ಗುಣದಿಂದ ಬದ್ಧರಾಗಿದ್ದೇವೆ ಅಂತ ಅರ್ಥ. ಅಥವಾ ಅಂತಹ ಇನ್ನೊಬ್ಬರ ಸ್ವತ್ತನ್ನು ಅಪಹಾರ ಮಾಡಿದವನು ನಮ್ಮ ಮನೆಯಲ್ಲಿ ಯಾವತ್ತೂ ನಮ್ಮ ಕುಲದ ವ್ಯವಸ್ಥೆಯಲ್ಲಿ ಅವನು ಬರುವುದೇ ಬೇಡ. ಮಿತ್ರದ್ರೋಹಿ ಗೊತ್ತು, ಬಹಳ ನಂಬಿದವರಿಗೆ ದ್ರೋಹ ಮಾಡುವ ಸ್ವಭಾವದವನು, ಬಹಳ ಆತ್ಮೀಯರು ಅಂತ ಅನ್ನಿಸಿಕೊಂಡವರಿಗೆ ಬದುಕಿನಲ್ಲಿ ಸರಿಯಾದ ಸಮಯಕ್ಕೆ ಕೈ ಕೊಡುವವರು ಜೈ ಅಂತ. ನೈಕೃತಿಕ, ಅತ್ಯಂತ ಕ್ರೂರಿ. ಅನೃತಿ, ಬರೀ ಸುಳ್ಳು, ಬಾಯಿ ತೆಗೆದ್ರೆ ಕಾರಣವೇ ಇಲ್ಲದ ಸುಳ್ಳಿನ ದೊಡ್ಡ ಪರಂಪರೆ. ಪುಟಾಲು ಅಂತ ಹೇಳುವುದುಂಟು ನಮ್ಮಲ್ಲೆಲ್ಲ. ಪುಟಾಲು ಬಿಡುವುದು ಅಂದರೆ ಅಲ್ಲಿ ತಡೆನೇ ಇರುವುದಿಲ್ಲ. ಒಂದಾದ್ಮೇಲೆ ಒಂದು ಏನೇನೋ ಕತೆ ಹೇಳ್ತಾ ಇರ್ತಾರೆ, ಒಂದು ನಿಜ ಇರಲ್ಲ, ಒಂದು ಸರಿ ಇರಲ್ಲ. ಆದರೆ ಮಾತಾಡೋದು ಅಂದರೆ ಭಾರೀ ಇಷ್ಟ, ಜನರಿಗೆಲ್ಲ ಮರಳಾಗ್ತಾ ಇರ್ತದೆ. ಅಂತಹ ಅನೃತೀವ ಪೂರ್ವಾಶಿ, ಮೊದಲೇ ಊಟ ಮಾಡುವನು. ಯಾರಿಗೆ? ಪಿತೃದೇವತಾ ಅತಿಥಿಭ್ಯ, ಅತಿಥಿಗಳು ಬಂದಿದ್ರೆ ಅವರಲ್ಲೇ ಇವನು ಒಳಗಿನಿಂದ ತಿಂದು ಹೊರಟ್ಬಿಡುದು ಮನೆಗೆ, ಆಫೀಸಿಗೆ ಹೆಸರು ಹೇಳಿ. ಅವ್ರ ಬಾಕಿ ಬಾಕಿನೇ. ಅಥವಾ ದೇವರಿಗೆ ನೈವೇದ್ಯ ಇಲ್ಲ, ಅಥವಾ ಶ್ರಾದ್ದಾದಿ ಕರ್ಮಗಳನ್ನು ಮಾಡುವ ದಿವಸದಲ್ಲೂ ಅವನಿಗೆ ಕೂತು ತಾಳ್ಮೆಯಿಂದ ಕಾಯ್ಲಿಕ್ಕಾಗಲ್ಲ. ಎಲ್ರದ್ದಾಗ್ಲಿ ಬಂದವ್ರದ್ದೆಲ್ಲ ಆದ್ಮೇಲೆ ನಾವು ಊಟ ಮಾಡಬೇಕು ಅನ್ನೋ ಪ್ರಜ್ಞೆ ಇಲ್ಲ. ಮನೆಯವನಾಗಿ ಮೊದಲು ತಾನು ಊಟ ಮಾಡಿಬಿಡುದು. ಮನೆಯವರಾದರೆ ನಾವು ಯಾರೇ ಆದರೂ ಮೊದಲು ಬಂದವರನ್ನೆಲ್ಲ ಊಟ ಮಾಡಿಸ್ಬೇಕು, ಆಮೇಲೆ ನಾವು ಊಟ ಮಾಡಬೇಕು. ಇದು ಪೂರ್ವಾಶಿ. ನಮ್ಮನೇಲಿ ಅಂಥ ಒಬ್ಬ ಮೂರ್ಖ ಹುಟ್ಟುದು ಬೇಡ.
ಬಂದ ದೇವತೆಗಳನ್ನ, ಅತಿಥಿಗಳನ್ನ, ಪಿತೃಗಳನ್ನ ಆರಾಧನೆ ಮಾಡದೆ ತಾನೇ ಗುಟ್ಟಾಗಿ ತಿಂದು ಆಮೇಲೆ ನೀವೆಲ್ಲ ಊಟ ಮಾಡಿ, ನಾನೊಂಚೂರು ಅರ್ಜೆಂಟ್ ಇತ್ತು ಅಂತ ಕೊನೆಗೊಂದು ಇನ್ಫಾರ್ಮೇಶನ್ ಕೊಟ್ಟು ಹೋಗುವಂತಹ ದಡ್ಡ ಶಿಖಾಮಣಿ ನಮಗೆ ಸಿಗುವುದು ಬೇಡ. ಇಂಥ ಕುಲ ನಮ್ಮದಾಗೋದು ಬೇಡ. ಅಂದರೆ ಇದೆಲ್ಲ ಕುಲ ಹಾನಿ ಮಾಡುವಂತಹ ವ್ಯಕ್ತಿತ್ವ ಇರುವಂಥವುಗಳು ಅಂತ ಅರ್ಥ. ಇಂಥ ವ್ಯಕ್ತಿತ್ವ ಇರೋರು ಎಷ್ಟು ದೊಡ್ಡ ಕುಲ ಅಂತ ಹೆಸರಿನಲ್ಲಿ ತಂದುಕೊಂಡಿದ್ರು ಅದು ಕುಲ ಅಂತ ಲೆಕ್ಕಕ್ಕೆ ಬರಲ್ಲ ಅಂತ ಅರ್ಥ. ಯಶ್ಚನೋ ಬ್ರಾಹ್ಮಣಾನ್ ಹನ್ಯಾತ್ ಯಶ್ಚನೋ ಬ್ರಾಹ್ಮಣಾನ್ ದ್ವಿಷೇತ್ ನನಃ ಸ ಸಮಿತಿಂ ಗಚ್ಚೇತ್ ಯಶ್ಚನೋ ನಿರ್ವಪೇತ್ ಕೃಷಿಂ. ಜ್ಞಾನಿಯಾದವನನ್ನ ಹೊಡೆದಾಡುವವ, ಜ್ಞಾನಿಯಾದವನ ಮೇಲೆ ಕೆಟ್ಟ ದ್ವೇಷವನ್ನ ಬೀರುವವ, ಕಾರುವವ, ಸಿಟ್ಟನ್ನ ಕಾರುವವ, ಇವನು ನಮ್ಮ ಸಮಿತಿಂನ ಗಚ್ಚೇತ್. ಸಮಿತಿ ಅಂದ್ರೆ ಸಮೂಹ, ಸಮಿತಿ ಅಂದ್ರೆ ನಮ್ಮ ಒಂದು ಕುಟುಂಬದ ವ್ಯಾಪ್ತಿಯ ಒಳಗೆ ಇಂಥ ವ್ಯಕ್ತಿ ನಮ್ಮ ಮನೆಯಲ್ಲಿ ಇರುವುದೇ ಬೇಡ. ಸಮಿತಿ ಅನ್ನೋದಕ್ಕೆ ಯುದ್ಧ ಅಂತನೂ ಅರ್ಥ ಇದೆ, ಆದರೆ ಇಲ್ಲಿ ಸಮಿತಿ ಅಂದರೆ ನಾವು ಸಮಿತಿ ಅಂತೆಲ್ಲ ಇರುತ್ತಲ್ಲ, ದೇವಸ್ಥಾನ ಅಭಿವೃದ್ಧಿ ಸಮಿತಿ ಅಂತೆಲ್ಲ ಇರುತ್ತಲ್ಲ, ಸಮಿತಿ ಅಂದರೆ ಗುಂಪು ಅಂತ ಅರ್ಥ. ನಮ್ಮ ಮನೆಯ ಗುಂಪಿನಲ್ಲಿ ಇಂಥ ವ್ಯಕ್ತಿತ್ವ ಇರೋನು ಇರುವುದೇ ಬೇಡ. ಕೊನೆಯದೊಂದು ಯೋ ಯಶ್ಚ ನೋ ನಿರ್ವಪೇತ್ ಕೃಷಿ. ಯಾರು ರಾತೋರಾತ್ರಿ ಹೊಟ್ಟೆ ಕಿಚ್ಚಿನಿಂದ ಇನ್ನೊಬ್ಬನ ಗದ್ದೆಗೆ ನೀರು ಬಿಟ್ಟು ಗದ್ದೆಯೆಲ್ಲ ಮುಳುಗುವ ಹಾಗೆ ಮಾಡುವುದು, ಅಥವಾ ಅವರ ಮನೆಗೆ ಮೇಯ್ಲಿಕ್ಕೆ ಹಸುಗಳನ್ನು ಬಿಟ್ಬಿಡೋದು ರಾತೋರಾತ್ರಿ, ಅಥವಾ ಅದರ ಬೇಲಿ ಕಟ್ಟು ಮಾಡುವುದು, ಅದರಿಂದ ಅವರ ಬೆಳೆ ಒಟ್ಟು ಬೆಳೆ ಹಾನಿ ಮಾಡುವಂತಹ ದುಷ್ಪ್ರವೃತ್ತಿ ಯಾರಲ್ಲಿದೆಯೋ ಅಂಥವನು ನಮ್ಮ ಮನೆಯಲ್ಲಿ ಯಾವತ್ತೂ ಹುಟ್ಟುದು ಬೇಡ. ಅದು ನಮ್ಮ ಗಿಡ ಆಗಲಿ ಅವರ ಗಿಡ ಆಗಲಿ, ನಮ್ಮ ಗಿಡಕ್ಕೆ ನೀರು ಹಾಕ್ತಾ ಇರ್ತೇವೆ, ಅವ್ರದ್ದೊಂದು ಪಾಟಲ್ಲಿ ಗಿಡ ಇದೆ, ಅವ್ರು 2 ದಿವಸ ಇಲ್ಲ, ಅದು ಅವ್ರದ್ದಲ್ಲ ಸಾಯ್ಲಿ. ಅವನು ಒಂದು ದಿವಸ ನೀರು ಹಾಕಿದ್ರೆ ಅದು ಬದುಕ್ತಿತ್ತು. ಹತ್ತಾರು ವರ್ಷದಿಂದ ಬದುಕಿದ ಗಿಡ ಇವನು 2 ದಿವಸ ಅದಕ್ಕೆ ನೀರು ಹಾಕದೆ, ನಂದ ಅವನ್ ಅಲ್ಲಿ ಪಕ್ಕದಲ್ಲೇ ಇದೆ, ಅವನ ಮೇಲಿನ ಕೋಪಕ್ಕೆ ಏನೋ ಒಂದು ಕಿತಾಪತಿ ಕಿತ್ತಾಟ ಆಗಿರುತ್ತೆ, ಅವ್ನು ನೀರು ಇದಕ್ಕೆ ಹಾಕ್ತಾನೆ, ಅದಕ್ಕೆ ಹಾಕದೆ ಅದನ್ನು ಕೊಲ್ತಾನೆ. ಇಂಥ ಮುಟ್ಟಾಳ ನಮ್ಮ ಮನೇಲಿ ಇರುವುದು ಬೇಡ. ಇದು ಬಹಳ ಕಡೆಯಲ್ಲೂ ನೋಡ್ತೇವೆ, ಎಲ್ಲ ಕಡೆ ನೀರು ಹಾಕ್ತಾರೆ, ಅವ್ರಿಗೆ ಯಾರಾಗಲೂ ಅವ್ರದ್ದು ಪಾತಲ್ಲಿ ಹಾಕಿಟ್ಟ, ಅಥವಾ ಮನೆಯಲ್ಲಿ ಹಸು ಇದ್ರೆ ಹಸುವಿಗೆ, ನಾಯಿ ಇದ್ರೆ, ಬೆಕ್ಕಿದ್ರೆ, ಮನೆಯಲ್ಲಿ ಅಕ್ಕಪಕ್ಕದ ಯಾವುದೋ ಇರುತ್ತೆ, ಅದಕ್ಕೆ ಒಂಚೂರು ಅವರು ಅದು ಬಂದರೆ ಹೊಡೆದಾಕೋದು. ಅವ್ರ ಮನೆ ಹಸು ಅಕಸ್ಮಾತ್ ನಮ್ಮ ಮನೆ ಬಾಳೆಯಲ್ಲೇ ತಿಂದಿತು ಅಂತ ಒಂದೇ ಕಾರಣಕ್ಕೆ ಮೈಯೆಲ್ಲ ಗಾಯ ಆಗುವಾಗ ಹೊಡೆದು ಕಳಿಸೋದು. ಇದೆಲ್ಲ ವ್ಯಕ್ತಿ ವ್ಯಕ್ತಿಶಃ ನಮ್ಮಲ್ಲಿರುವ ದ್ವೇಷವನ್ನು ಅಥವಾ ಬೇಸರವನ್ನು ಮೂಕ ಪ್ರಾಣಿಯ ಮೇಲೆ, ಮೂಕ ಸಸ್ಯ ಗಿಡಗಳ ಮೇಲೆ, ಒಂದು ಮರಗಳ ಮೇಲೆ ತೋರಿಸುವವ ಅಂತಿದ್ದಾನಲ್ಲ, ಅವನು ಯಾವತ್ತೂ ನಮ್ಮ ಮನೆತನದಲ್ಲಿ ಹುಟ್ಟುವುದೇ ಬೇಡ. ಗಿಡಗಳಿಗೆ ನಾವೇನು, ಈಗ ಆ ಗಿಡ ಅವನು ನೆಟ್ಟದ್ದಾದ್ರು ಅದು ಗಾಳಿ ಕೊಡುವಾಗ ಇವನು ಮಾತ್ರ ಗಾಳಿ ತಗೋಬೇಕು, ಇವನು ಗಾಳಿ ತಗೋಬಾರ್ದು ಅಂತ ಹೇಳುತ್ತಾ?
ನನ್ನನ್ನು ನೆಟ್ಟ ಯಜಮಾನ ಇವನು, ಆದ್ರಿಂದಾಗಿ ಈ ಗಾಳಿಯಲ್ಲಿ ಇವನು ಮೂಗೊಳಗೆ ಮಾತ್ರ ಹೋಗ್ಬೇಕು, ಈ ಪಕ್ಕದ ಮೂಗದಲ್ಲಿ ನಮ್ಮ ಯಜಮಾನನ ದ್ವೇಷ ಮಾಡ್ತಾನೆ, ಅದರಿಂದ ಕೊಡಬಾರ್ದು ಅಂತ ಹೇಳುತ್ತಾ. ಎಂಥ ಮೂರ್ಖತನದವ ಅವ್ಯವಸ್ಥೆ. ಯಾರದೇ ಆದ್ರೆ ಗಿಡ ಪ್ರಾಣಿ ಪಾಪದ್ದಲ್ವ, ಅದು ಜೀವಿ ಅಲ್ವಾ ಅದೊಂದು. ಅದಕ್ಕೆ ಕನಿಷ್ಠ ಪಕ್ಷ ನಾವು ಗೌರವ ತೋರಿಸುವಷ್ಟು ನಮ್ಮಲ್ಲಿ ಮನುಷ್ಯತ್ವ ಇಲ್ಲ ಅಂದರೆ ಯಾವ ಕುಲದಲ್ಲಿ ಬೆಳೆದೇನು, ಯಾವ ದೊಡ್ಡ ವ್ಯಕ್ತಿತ್ವ ಇದ್ರೇನು, ವ್ಯರ್ಥ ಅಂತ ಬೈತಾನೆ. ಯಶ್ಚನೋ ನಿರ್ವಪೇತ್ ಕೃಷಿಂ, ಭೂಮಿಗೆ ಅನ್ಯಾಯ. ಅಥವಾ ಈಗ ಇಲ್ಲಿ ಬಿಡುದು ಬೇಡ, ಓ ಅಲ್ಲೋ ಕಸ ಹಾಕಿ ಅಂತ. ಎಲ್ಲಿ ಕಸ ಹಾಕಿದ್ರು ಕಸ ಕಸನೇ ಅಲ್ವಾ? ನೀವು ಕಸ ಉಂಟಾಗದಾಗೆ ನೋಡ್ಕೊಳ್ಬೇಕು ಹೊರತು ನಿಮ್ಮನೇಲಿ ಕಸ ಆಗುತ್ತೆ ಅಂತ ಪಕ್ಕದ ಭೂಮಿಗೆ ಹೋಗಿ ಕಸ ಹಾಕೋದು, ಆ ಭೂಮಿನೂ ಭೂಮಿನೇ ಅಲ್ವಾ? ಅಲ್ಲಿ ಕಸ ಹಾಕಿದ್ರೆ ಅದು ಅಮೃತ ಆಗುತ್ತಾ? ನಿಮ್ಮನೇಲಿ ಕಸ ಅಂದಮೇಲೆ ಅದು ಇನ್ನೊಬ್ಬರ ಮನೆಗೂ ಕಸನೇ. ಅದನ್ನಾಗಿ ಕೃಷಿ, ಕೃಷಿ ಅಂದರೆ ಭೂಮಿ ಅಂತನೂ ಅರ್ಥ ಇದೆ. ಕೃಷಿ ಅಂದರೆ ಭೂಮಿ. ಭೂಮಿಯನ್ನು ಕೂಡ ಘಾಸಿಗೊಳಿಸುವಂತಹ ಕೆಲಸ ನಮ್ದಲ್ಲ, ಅದು ಅವ್ರ ಭೂಮಿ, ಏನಾದರೂ ಹಾಳಾಗಲಿ ಅಂತ ಮಾಡೋದು ಯಾವ ಕಾರಣಕ್ಕೂ ಸರಿಯಲ್ಲ. ಅಂದರೆ ಹಿಂದೆ ಇದಕ್ಕಿಂತ ಹೆಚ್ಚಿನ ಪ್ರಮಾಣದ ನದಿಗಳ ಬಳಕೆ ಆಗ್ತಿತ್ತು. ಯಾಕೆಂದರೆ ಈಗದ ಹಾಗೆ ಪೈಪು ಗೀಪು ಎಲ್ಲ ಎಂಥದ್ದು ಇರಲಿಲ್ಲ, ಎಲ್ಲ ನದಿಗೆ ಬರಬೇಕಿತ್ತು, ಬಾವಿಯಲ್ಲೇ ಯೂಸ್ ಮಾಡಬೇಕಿತ್ತು. ಆದರೂ ನದಿಗಳು ಹಾಳಾಗ್ತಿರ್ಲಿಲ್ಲ. ಈಗ ನದಿಗಳಲ್ಲಿ ಎಲ್ಲಿಯೂ ಕೆಲವೊಂದು ಪ್ರದೇಶಗಳಲ್ಲಿ ಏನೂ ಮನುಷ್ಯನ ಬಳಕೆಯೇ ಇಲ್ಲ, ಆದರೂ ನದಿ ಹಾಳಾಗುತ್ತೆ. ಯಾಕೆಂದರೆ ಮನುಷ್ಯನ ಬೇರೆ ಡ್ರೈನೇಜ್ಗಳ ವ್ಯವಸ್ಥೆ ಅಥವಾ ಕಾರ್ಖಾನೆಗಳ ವ್ಯವಸ್ಥೆಯಿಂದಾಗಿ ನಿರಂತರ ಹಾಳಾಗ್ತಾ ಇದೆ. ಅಂದರೆ ಮನುಷ್ಯನ ಇಂಟೆನ್ಷನ್ ಅನ್ನೋದು ಶುದ್ಧವಾಗಿದ್ರೆ ಎಲ್ಲವನ್ನು ಶುದ್ಧವಾಗಿ ಇಟ್ಕೊಳ್ಬೋದು. ನಮ್ದೇನು ಅಂದರೆ ನಾವು ಕ್ಲೀನ್ ಆಗಿದ್ರೆ ಪಕ್ಕದ ಮನೆಯಲ್ಲಿ ಏನಾದರೂ ತೊಂದರೆ ಇಲ್ಲ, ಆ ಕಡೆ ಜಾಗದಲ್ಲಿ ಏನಾದರೂ ತೊಂದರೆ, ಕಸ ಎಲ್ಲ ಅಲ್ಲಿಗೆ ಹಾಕೋದು, ಅದು ಖಾಲಿ ಇದೆ, ತಪ್ಪೇನು? ಖಾಲಿ ಇದ್ರೂ ಭೂಮಿ ಭೂಮಿ ಭೂತಾಯಿಯ ತಾನೆ, ಇವಳು ಅವಳು ಬೇರೆ ಬೇರೆನಾ, ಈ ಭೂಮಿ ಬೇರೆ ಆ ಭೂಮಿ ಬೇರೆ ಅಂತ. ನಿಮಗೆ ಪಾಲ್ ಮಾಡಿ ಕೊಡುವಾಗ ನಿಮ್ಮ ಸರ್ವೆ ನಂಬರ್ ಬೇರೆ ಬೇರೆ ಇರ್ಬೋದು, ಸರ್ವೆ ನಂಬರ್ ಬೇರೆ ಆದ ತಕ್ಷಣ ಭೂಮಿ ಬೇರೆ ಆಗುತ್ತಾ? ಕಾಮನ್ ಸೆನ್ಸ್ ಇದಲ್ಲ. ಇದು ಭೂಮಿಯನ್ನು ದ್ವೇಷಿಸುವ, ಗಿಡಗಳನ್ನು ದ್ವೇಷಿಸುವ, ನಾವು ಸಾಕಿದ ಪ್ರಾಣಿ ಅಲ್ಲ ಅನ್ನೋ ಕಾರಣಕ್ಕೆ ಅದರ ಮೇಲೆ ದ್ವೇಷ ಕಾರುವ ಇಂಥ ಬುದ್ಧಿ ಇರುವವನು ನಮ್ಮ ಮನೇಲಿ ಹುಟ್ಟುದು ಬೇಡಪ್ಪ. ನಮ್ಮ ಮನೆಯಲ್ಲೇ ಪಾಂಡುವಿನ ಮಕ್ಕಳಾದವರನ್ನ ನಮ್ಮ ಮಕ್ಕಳಲ್ಲ ಅನ್ನೋ ಒಂದೇ ಕಾರಣಕ್ಕೆ ದ್ವೇಷಿಸ್ತಾ ಇದ್ದಾನಲ್ಲ, ಇಂಥ ದುರ್ಯೋಧನ ನಮ್ಮ ಮನೆಯವನಲ್ಲ ಅಂತ ಇಂಡೈರೆಕ್ಟಾಗಿ ಹೇಳ್ತಿದ್ದಾನೆ. ಇಂಡೈರೆಕ್ಟ್ ಏನು, ಮುಂದೆ ಡೈರೆಕ್ಟ್ ಹೇಳ್ತಾನೆ, ಆದರೂ ಅವನಿಗೆ ತಲೆಗೆ ಹೋಗಲ್ಲ.
ಹ್ಮ್.
ಮುಂದಿನ ಮಾತು ಬಹಳ ಪ್ರಸಿದ್ಧವಾದದ್ದು. ತೃಣಾನಿ ಭೂಮಿರುದಕಂ ವಾಕ್ಚತುರ್ಥಿ ಚ ಸುನೃತ ಏತಾನಿ ತು ಸತಾಂ ಗೇಹೇ ನೋಚ್ಛಿದ್ಯಂತೆ ಕದಾಚನ. ತೃಣಾನಿ ಹುಲ್ಲು, ಭೂಮಿ ಒಂದಿಷ್ಟು ಮಣ್ಣು, ಉದಕಂ ನೀರು, ಆಮೇಲೆ ಒಂದಿಷ್ಟು ಮಾತು. ಬಂದವರಿಗೆ ಇಷ್ಟು ಕೊಟ್ಬಿಡೋದು, ಬಂದವರಿಗೆ ಹುಲ್ಲು ಹಾಕೋದು, ಆಮೇಲೆ ಸ್ವಲ್ಪ ಗಟ್ಟಿ ಗಟ್ಟಿ ಆಹಾರ ಇಲ್ಲಿ ಅಂತ ಮಣ್ಣು ಹಾಕೋದು, ಆಮೇಲೆ ಅದು ಇಳೀಲಿಲ್ಲ ಅಂದರೆ ಚೂರು ನೀರು ಹಾಕೋದು, ಆಮೇಲೆ ನಿಧಾನಕ್ಕೆ ಸ್ವಲ್ಪ ಹೊತ್ತು ಮಾತಾಡಿಸಿ ಕಳಿಸೋದು ಅಂತ. ಇದು ಒಬ್ಬ ಸಾಮಾನ್ಯ ಸಂಸ್ಕೃತ ಓದೋನಿಗೆ ಇಷ್ಟೇ ಅರ್ಥ ಆಗುತ್ತೆ. ಇದರ ಹಿಂದೆ ಸಂಸ್ಕಾರ ಗೊತ್ತಿದ್ರೆ ಮಾತ್ರ ತೃಣಾನಿ ಅಂದ್ರೆ ಏನು ಅಂತ ಗೊತ್ತಾಗುತ್ತೆ, ಹುಲ್ಲು ಅಂತ ಅವನ ಅರ್ಥ ಮಾಡಲ್ಲ.
ಯಾಕೆಂದ್ರೆ ಇವತ್ತು ಚಾಪೆಯ ಕಲ್ಪನೆಯೇ ಇಲ್ಲ. ಇವತ್ತೆಲ್ಲ ಸೋಫಾ, ಎಲ್ಲ ದೊಡ್ಡ ದೊಡ್ಡ ಮೆತ್ತನೆಯ ಹಾಸಿಗೆ ಥರ ಇರುವಂಥದ್ದೇ. ಅದರಲ್ಲಿ ಕೂತ್ಕೊಳ್ಳಿಕ್ಕೆ ಹೋದರೆ ನಿದ್ದೆನೇ ಬರಬೇಕು, ಹಂಗಿರುತ್ತದು. ಅದನ್ನು ಇವತ್ತು ನಾವು ನೋಡಿದ್ದಾದರೂ ಹಿಂದಿನ ಕಾಲದಲ್ಲಿ ಅದನ್ನು.